ನಿಮ್ಮ ಏರಿಯಾ ಫ್ಯಾಕ್ಟ್ರಿ ಏರಿಯಾ ಕೊಟ್ಟಿವಿ ನಾವು, ಆ ಏರಿಯಾದವ್ರ ಹಿತ ಕಾಪಾಡೋಕೆ ನೀವೇನು ಮಾಡಿದ್ರಿ? ಏನೂ ಮಾಡಿಲ್ಲ ನೀವು. ಅದಕ್ಕೆ ಇದನ್ನು ಮೊದಲ ಸರ್ಕಾರ ಲೆವೆಲಲ್ಲಿ ಚರ್ಚೆ ಮಾಡೋಣ. ಇದನ್ನು ಏನಾಗಬೇಕು, ಏರಿಯಾ ಅಲಾಟ್ಮೆಂಟದ್ದೇನು, ಹೊರಗಡೆದೇನು ಅಂತಕ್ಕಂಥ ಚರ್ಚೆ ಆಗಬೇಕು. ಇದು ಬಹಳ ಮಹತ್ವದಿದೆ. ಟ್ರಾನ್ಸ್ಪೋರ್ಟದ್ದು ನಾವು ಸಾಗಣೆದು ಹಾಕಿದ್ರಲ್ಲ ಇದು. ಇನ್ನು ರಿಕವರಿ, ರಿಕವರಿ ಏನು ನೀವು ಹೇಳ್ತೀರೋ ಅದನ್ನು ನಾವು ಕೇಳಬೇಕಾಗಿದೆ. ಏನು ಅಳತೆಗೋಲಿದೆ? ನೀವು ಕನಿಷ್ಠ ಮೂರು ವರ್ಷಕ್ಕಾದರೂ ಇಷ್ಟು ಏರಿಯಾದಿಂದ ನೀವು ಒಂದು ಐವತ್ತು ಎಕರೆ ನೀವು ರಿಕವರಿ ಮಾಡೋದು, ಮುಂದಿನ ಮೂರು ವರ್ಷಕ್ಕೆ ರಿಕವರಿ, ಆ ರಿಕವರಿ ಫಿಕ್ಸ್ ಮಾಡೋದು, ಇಷ್ಟು ಏರಿಯಾಕ್ಕೆ ಇದೇ ರಿಕವರಿ ಅನ್ನೋದು. ಇಲ್ಲ ನಿಮ್ಮ ಅಲಾಟ್ಮೆಂಟ್ ಏರಿಯಾದಾದ್ರೂ ರಿಕವರಿ ಫಿಕ್ಸ್ ಮಾಡ್ಕೊಳ್ಳಿ. ಪ್ರತಿ ವರ್ಷ ಒಬ್ಬರು ಹದಿಮೂರು ಹತ್ತಿರ, ಹತ್ತು ಹತ್ತಿರ, ಒಂಬತ್ತು ಹತ್ತಿರ, ಎಂಟು ಹತ್ತಿರ, ಇದಕ್ಕೆ ವೈಜ್ಞಾನಿಕವಾಗಿ ಒಂದು ಲೆಕ್ಕಾಚಾರ ಆಗಬೇಕು. ಇದು ನಮ್ಮ ಏರಿಯಾದ ಅಟ್ಲೀಸ್ಟ್ ನಮ್ಮ ಫಲವತ್ತತೆ ಬಗ್ಗೆನೂ ಗೊತ್ತಾಗುತ್ತೆ, ನಮ್ಮ ಯಾವ ಸೀಡ್ಸನ್ನು ನಾವು ಬೆಳೆದ್ರೆ ಇಲ್ಲಿ ರಿಕವರಿ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಇದಕ್ಕೆಲ್ಲವೂ ನಾನು ನಿಮ್ಮನ್ನು ಕೇಳ್ತಿದ್ದೀನಲ್ಲ, ಇಲ್ಲ ಸರ್ಕಾರ ಮೇಲೆ ಹಾಕ್ತಕ್ಕಂಥವ್ರು ನೀವು ಈ ಸಿ ಎಸ್ ಆರ್ ಫಂಡ್ ನೀವು ಎಷ್ಟೆಷ್ಟು ಕೊಟ್ಟಿದ್ದೀರಪ್ಪ? ಎರಡು ಪರ್ಸೆಂಟ್ ಮೂರು ವರ್ಷದಾಗ ನೀವು ಎಷ್ಟೆಷ್ಟು ಕೊಟ್ಟಿದ್ದೀರಿ? ಹೋಗಲಿ, ಇದನ್ನೇ ಸಂಶೋಧನೆ ದುಡ್ಡು ಕೊಡ್ರಿ, ರೈತರಿಗೆ ಸಂಶೋಧನೆ ಮಾಡೋಕೆ ಕೊಡಿ, ವೈಜ್ಞಾನಿಕವಾಗಿ ಇಲ್ಲಿ ಇಡುನು. ನಾನು ಅರವತ್ತು ಎಕರೆ ತೆಗೆದು ಅಗ್ರಿ ಯೂನಿವರ್ಸಿಟಿ ಅವ್ರು ಕೊಟ್ಟೆ ರೀ, ಅಗ್ರಿಕಲ್ಚರ್ ಆಫೀಸ್ದಲ್ಲಿ ಲ್ಯಾಂಡ್ ತೆಗೆದಲ್ಲಿ ಸೋರ್ಗಾಂವ್ದು. ಆ ಪುಣ್ಯಾತ್ಮರು ಯಾರಿಗೆ ಅಗ್ರಿ ಯೂನಿವರ್ಸಿಟಿ ಅವ್ರು ಇನ್ನೂ ಬಂದು ನೋಡಲಿಲ್ಲ. ಆವಾಗ ಎದಕ್ಕೆ ಕೊಟ್ಟಿನಂದ್ರೆ ಕಬ್ಬು ಸಂಶೋಧನೆ ಕೇಂದ್ರಕ್ಕೆ ಕೊಟ್ಟಿದ್ದೆ ನಾನು. ಆ ಸಂಶೋಧನೆಯೂ ಇಲ್ಲ, ಅವರೂ ಇಲ್ಲ ಯೂನಿವರ್ಸಿಟಿ ಅವರು. ಇದನ್ನು ನಾವು ಚರ್ಚೆ ಮಾಡಬೇಕಾಗಿದೆ. ಯಾಕೆ ಮಾಡಲಿಲ್ಲ ನೀವು? ಅಂಥ ಕಬ್ಬು ಸಂಶೋಧನೆ ಕೇಂದ್ರಗಳಿಗೆ ನೀವು ದುಡ್ಡು ಕೊಡಬೇಕಲ್ಲ. ನೀವು ಸಿ ಎಸ್ ಆರ್ ಫಂಡ್ ನೀವು ಯಾರ್ಯಾರು ಎಟ್ಟೆಟ್ಟು ಕೊಟ್ಟಿದ್ದೀರಿ? ಹೋಗಲಿ, ರೈತನ ಸಂಶೋಧನೆಗೆ, ರೈತನ ವಿಚಾರದಲ್ಲಿ ನಾವು ಇಂತಿಂಥದ್ದು ಮಾಡಬೇಕಾಗಿದೆ, ಅದಕ್ಕೆ ನಾನು ಸಿ ಎಸ್ ಆರ್ ಫಂಡ್ ಕೊಡ್ತೀನಿ ಅಂತೇಳಿ ಹೇಳಿ ನೋಡೋಣ. ಎಲ್ಲಿ ಕಂಡು ಕೊಟ್ಟಿದ್ದೀನಿ? ನೀವು ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದೀರಿ? ನನ್ನ ಹತ್ರ ಲಿಸ್ಟ್ ಇದೆ ಮೂರು ವರ್ಷದಾಗ, ಅದನ್ನು ನೀವು ನೋಡಬೇಕಲ್ಲ. ನೀವು ಸಿ ಎಸ್ ಆರ್ ಫಂಡಲ್ಲೇ ಒಂದು ಗುಡಿ ಕೊಟ್ಟಿದ್ದೀವಿ ರೀ, ಒಂದು ಸಮುದಾಯ ಭವನ ಕೊಟ್ಟಿದ್ದೀವಿ ರೀ, ನಾಲ್ಕು ಮಂದಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ ಅಂತ ಹೇಳಿ ಬಿಟ್ಟು ಬಿಡ್ತೀರಿ. ಅದೇ ಕೋಟಿ ಗಂಟ್ಲೆ ಹಣ ಇದೆಯಲ್ಲ, ನಮ್ಮ ರೈತನ ಸಂಶೋಧನೆ, ಭೂಮಿ ಫಲವತ್ತತೆ, ಅವ್ರ ಮಕ್ಕಳ ವಿಚಾರ, ಮತ್ತೊಂದು ಮಗದೊಂದು ತೆಗೆದುಕೊಂಡು ಒಂದು ಚರ್ಚೆಗೆ ಬನ್ನಿ. ಸಿ ಎಸ್ ಆರ್ ಫಂಡ್ನಿಂದ ಎಷ್ಟೋ ಸಂಶೋಧನೆಗಳಿಗೆ ಸಹಾಯ ಆಗುತ್ತೆ. ಅದನ್ನ ಯಾಕೆ ನಾವು ಉಪಯೋಗ ಮಾಡ್ಕೊಂಡಿಲ್ಲ? ಉಪಯೋಗ ಆಗಬೇಕಲ್ಲ ಅದು. ಇದನ್ನು ತಾವು ಮಾಡಬೇಕು ಹಾಗಂತಕ್ಕಂಥ ವಿನಂತಿ.
ಕೃಷ್ಣ ಮತ್ತು ಘಟಪ್ರಭಾ ನದಿಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಬಿಂಬಿತವಾದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಿಬಿಎಸ್ಇ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಠ್ಯಕ್ರಮ ಪಿಯು ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯವು ಕಳೆದ ಮೂವತ್ತು ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸಂಸ್ಥೆ. ಕೆಜಿಯಿಂದ ಪಿಜಿವರೆಗೆ, ಅಂದ್ರೆ ನರ್ಸರಿಯಿಂದ ಸ್ನಾತಕೋತ್ತರ ಅಧ್ಯಯನದವರೆಗೆ ಒಂದೇ ಕಡೆ ಕಲಿಯುವ ಅವಕಾಶ. Digital class room, smart class room, ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ನುರಿತ ಬೋಧಕರು, ವಿಶಾಲವಾದ ಇಂಡೋರ್ ಔಟ್ಡೋರ್ ಮೈದಾನ, ಬಾಲಕ ಬಾಲಕಿಯರ ಪ್ರತ್ಯೇಕ ಹಾಸ್ಟೆಲ್ಗಳು, ಗುಣಮಟ್ಟದ ಊಟ ಉಪಹಾರ, ಸ್ವಿಮ್ಮಿಂಗ್ ಪೂಲ್ ಒಳಗೊಂಡಿದೆ. ವಿದ್ಯಾರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ, ತರಬೇತಿ ಹೊಂದಿದ ಸೆಕ್ಯೂರಿಟಿ ಗಾರ್ಡ್, ಜಿಪಿಎಸ್ ಆಧಾರಿತ ಶಾಲಾ ವಾಹನಗಳು ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಮತ್ತು ಲಾಂಡ್ರಿ ಸೌಲಭ್ಯವಿದೆ. NEET, J double E, K C E T, C A, C S ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಕ್ರೀಡಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನವಿದೆ. ಇಂದೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲು ಭೇಟಿ ನೀಡಿ. ವಿವೇಕಾನಂದ ಕ್ಯಾಂಪಸ್, ಸಿವಿಲ್ ಕೋರ್ಟ್ ಹಿಂದುಗಡೆ, ಬೀಳಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂದು ಎರಡು ಮೂರು ಸೊನ್ನೆ ನಾಲ್ಕು ಎರಡು ಆರು ಮೂರು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.